ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತು ಏನು ಮಾಡಾಕತ್ತೀನಪ್ಪ ಅಂತಂದ್ರೆ ಮಾವಿನಕಾಯಿ ಉಪ್ಪಿನಕಾಯಿ ನೋಡ್ರಿ. ಆಲ್ರೆಡಿ ನಾನು ಹಾಕಿದ್ದೀನಿ ಜಾಸ್ತಿ ಮಾವಿನಕಾಯಿನ. ಇವಾಗ ಸ್ವಲ್ಪ ಮಟ್ಟಿಗೆ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಮಾವಿನಕಾಯಿ 2 ಮಾವಿನಕಾಯಿ ಸಣ್ಣಗೆ ಹೋಳಿಟ್ಕೊಂಡಿದ್ದೀನಿ. ಅದಕ್ಕೆ ಅರಿಶಿನ, ಖಾರದ ಪುಡಿ, ಉಪ್ಪು, ಸ್ವಲ್ಪ ಸಕ್ಕರೆ ಹಾಕ್ತೀನಿ. ಆಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಎಣ್ಣೆ. ಬರ್ರಿ ಸ್ನೇಹಿತರೆ, ಇದನ್ನು ಹೆಂಗೆ ಮಾಡೋದು ಅಂತೇಳಿ ನಿಮ್ಗೆ ತೋರಿಸ್ತೀನಿ ಅಂತ. ಒಂದು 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 ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ರೀ ಇದಕ್ಕೆ. ಈ ಬೆಳ್ಳುಳ್ಳಿ ಜಜ್ಜಿಟ್ಕೋಬೇಕ್ರಿ ಸಣ್ಣಗೆ. ಇವೆರಡು. ಈ ಕ್ಯಾಮ್ರಾದೊಳಗೆ ಯಾಕೋ ಹಳದಿ ಕಾಣಕತ್ತಾವು, ಹಳದಿ ಇಲ್ರಿ, ಬೆಳ್ಳಗದಾವ ಇವು. ಕ್ಯಾಮ್ರಾದೊಳಗೆ ಹಳದಿ ಕಾಣಕತ್ತಾವು, ಬೆಳ್ಳಗದಾವ ರೀ. ಇದ್ರೊಳಗೆ ಯಾಕೋ ಹಳದಿ ಕಾಣಕತ್ತಾವು. ಬರೀ ಇದಕ್ಕೆ ಉಪ್ಪು ಹಾಕೊಳ್ಳೋಣ. 2 ಮಾವಿನಕಾಯಿ ತೊಗೊಂಡೇನಿ ರೀ. ನೀವು ಜಾಸ್ತಿ ಕ್ವಾಂಟಿಟಿ ಒಳಗಾದ್ರೂ ಮಾಡ್ಕೋಬೋದು. ನಾನು 50 ಮಾವಿನಕಾಯಿ ಹಾಕೀನಿ. ಆ ಟೈಮ್ನೊಳಗೆ ವಿಡಿಯೋ ತೊಗೊಳೋದಾಗಲಿಲ್ಲ, ಜಾಸ್ತಿ ಮಾಡೋದಿರ್ತೈತಲ್ರಿ, ನಾನು ಒಬ್ಬಳೇ ಎಲ್ಲನೂ ಮಾಡೋದಕ್ಕೆ ವಿಡಿಯೋ ತೊಗೊಳೋದಾಗಲಿಲ್ಲ. ಅದಕ್ಕೆ ಈಗ ನಿಮಗೋಸ್ಕರ ಅಂತ ಹೇಳಿಬಿಟ್ಟು ಎರಡೇ ಎರಡು ಮಾವಿನಕಾಯಿ ಹೆರ್ಚಿಬಿಟ್ಟು, ಸಾರಿ ಕಟ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿರಿ. ಇದಕ್ಕೆ 1 ಸ್ಪೂನ್ ಉಪ್ಪು ಹಾಕ್ಕೊತೀನಿ ರೀ. ದೊಡ್ಡ ಬುಟ್ಟಿ ಒಳಗೆ ಕಲಸಿದ್ದೇನೆ ರೀ ನಾನು. ಒಂದು ಸಾರಿ 50 ಮಾವಿನಕಾಯಿ ಹಾಕಿದ್ರೆ 2 ವರ್ಷ ಬರ್ತೈತೆ ನೋಡಿರಿ. ಏನೂ ಆಗಲ್ಲ ರೀ, 2 ವರ್ಷ ಇಟ್ಟರು ಮಸ್ತ್ ಇರ್ತೈತೆ. ನಾ ಹಾಕಿದ ಥರ ನೀವು ಹಾಕಿ ನೋಡಿರಿ, 2 ವರ್ಷದವರೆಗೆ ಇಟ್ಟರು ಕೆಡೋದಿಲ್ಲ. ಈ ಸದ್ದು ಫ್ರೆಶ್ಶಾಗಿ ಮಾಡೀವಿ ಅನ್ನೋ ಥರನೇ ಇರ್ತೈತೆ. ನಾಳೆ ಬೆಳಗ್ಗೆ ತೋರಿಸ್ತೇನೆ ರೀ ನಿಮ್ಗೆ. ಹೋದ ವರ್ಷ ಹಾಕಿದ್ದು ಐತ್ರಿ, ಹೋದ ವರ್ಷ ಹಾಕಿದ್ದು ತೋರಿಸ್ತೇನೆ ನೋಡಿರಿ ಹೆಂಗೈತಿ ಅಂಥೇಳಿ. ಈಗ ಇದಕ್ಕೆಲ್ಲ ಉಪ್ಪು ಹಾಕಿದ್ವಲ್ಲ ರೀ, ಇದಕ್ಕೆ ಖಾರ ಪೌಡರ್ ಹಾಕು. ಖಾರ ಪೌಡ್ರ್ ನಾನೇನು 50 ಮಾವಿನಕಾಯ್ದು ಹಾಕಿದ್ನಿ ಅಂದಲ್ರಿ, 50 ಮಾವಿನಕಾಯಿಗೆ 1.5 kg ಉಪ್ಪು ಹಾಕಿದ್ದೀನಿ. ಆಮೇಲೆ 1 kg ಮೆಣಸಿನ್ಕಾಯಿ ತೊಗೊಂಬಂದ್ಬಿಟ್ಟು ಸೋಸಿ 1 kg ಖಾರದ ಪೌಡ್ರ್ ಹಾಕಿದ್ದೀನಿ. ಆಮೇಲೆ 1 ಲೀಟ್ರು ಒಳ್ಳೆಣ್ಣೆ ಹಾಕಿದ್ದೀನಿ, ಅಡುಗೆ ಎಣ್ಣೆ. ಅರ್ಧ kg ಸಕ್ಕರೆ ಹಾಕಿದ್ದೀನಿ. ಆಮೇಲೆ ಒಂದು ಡಬ್ಬಿ, ಒಂದು ಇಷ್ಟೇ ಇಷ್ಟು ಡಬ್ಬಿ ಬರ್ತೈತಲ್ರಿ ಸುಣ್ಣ ಡಬ್ಬಿ, ಅದು ಸುಣ್ಣ ನೀರಿನೊಳಗೆ ಕಲಸ್ಬಿಟ್ಟು ಸುಣ್ಣ ಸ್ವಲ್ಪ ಲೈಟಾಗಿ, ಯಾಕಂದ್ರೆ ಅದು ಜಲ್ದಿ ಸಾಫ್ಟ್ ಆಗೋದಿಲ್ಲ ಮಾವಿನಕಾಯಿ ಅಂತ ಹೇಳಿಬಿಟ್ಟು ಸಕ್ಕರೆ ಆಮೇಲೆ ಸುಣ್ಣ ಆಪ್ಷನ್ಸ್ ನೋಡಿರಿ ಅದು. ಅಂದ್ರೆ ಮಾವಿನಕಾಯಿ ಮೆತ್ತಗಾಗದೆ ಇರೋ ಥರ ನೋಡ್ಕೊಳತ್ರಿ ಸಕ್ಕರೆ ಆಮೇಲೆ ಸುಣ್ಣ.
ಆಮೇಲೆ ಅರಿಶಿನ ಒಂದು ಪಾವು ಅರಿಶಿನ ಹಾಕಿರ್ತೀನಿ. ಆಮೇಲೆ ಪಾವು ಕೆಜಿ ಸಾಸ್ವೆ, ಅರ್ಧ ಕೆಜಿ ಬೆಳ್ಳುಳ್ಳಿ ಹಾಕಿದ್ದೀನಿ ರೀ ನಾನು. 50 ಮಾವಿನಕಾಯಿ, ಇದು 50 ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋದಕ್ಕೆ ಇಷ್ಟು ಹಾಕಿದ್ದೀನಿ. ಇವಾಗ ನಾನು ಸ್ವಲ್ಪ ಮಟ್ಟಿಗೆ ಮಾಡ್ತಾಯಿದ್ದೀನಲ್ಲ, ಒಂದು ಸ್ಪೂನ್ ಉಪ್ಪು ಹಾಕಿದ್ದೀನಿ. ಖಾರದ ಪೌಡ್ರ್, ಖಾರ ಜಾಸ್ತಿ ಐತ್ರಿ, ನಡಿತೈತೆ ರೀ. ಖಾರ ಜಾಸ್ತಿ ಇದ್ರೆ ನಡಿತೈತಿ ನಮಗೇನು. ಎಲ್ಲ ಕಡೆ ಮಿಕ್ಸ್ ಆಯ್ತಲ್ಲ. ಇದಕ್ಕೆ ಸ್ವಲ್ಪ ಮಟ್ಟಿಗೆ ಐತೆ ಅಂತೇಳಿ ನಾ ಸಾಸ್ವೆ ತೊಗೊಂಡಿಲ್ಲ ರೀ. ಸ್ವಲ್ಪ ಸಾಸ್ವೆ ಹುರಿಬೇಕು ರೀ, ಲೈಟಾಗಿ ಹುರಿದ್ಬಿಟ್ಟು ಅವು ಬ್ಯಾಳೆ ಮಾಡ್ಬೇಕು ರೀ. ಒಂದ್ರದಾಗ ಎರಡು ಮೂರು ಭಾಗ ಅಂತ ಆಗೋಂಗೆ, ಜಾಸ್ತಿ ಪೌಡ್ರ್ ಥರನೂ ಮಾಡ್ಕೋಬಾರ್ದು. ಸಾಸ್ವೆ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಅವಡ ಸೋಡ ಮಿಕ್ಸಿಗೆ ಹಾಕ್ಕೊಂಡು ಇದಕ್ಕೆ ಹಾಕ್ತೀವಿ ರೀ. ಆದರೆ ಸದ್ದು ತೊಗೊಂಡಿಲ್ಲ ಇದಕ್ಕೆ, ನೀವು ಸಾಸ್ವೆನೂ ಹಾಕ್ಕೋಬೋದು. ಉಪ್ಪು ಆಯಿತು, ಖಾರ ಆಯಿತು. ಇವಾಗ ಅರಿಶಿನ ಹಾಕ್ತೀನಿ ನೋಡಿರಿ. ಇಷ್ಟೇ ಹಾಕ್ತೀನಿ ರೀ ಅರಿಶಿನ, ಯಾಕೆ ಸ್ವಲ್ಪ ಐತಲ್ರಿ, ಜಾಸ್ತಿ ಏನು ಬೇಡ ಇದಕ್ಕೆ. ಇದಕ್ಕೆ ಕಾಸಿರುವಂಥ ಎಣ್ಣೆನೇ ಹಾಕ್ಬೇಕು ರೀ, ಮತ್ತು ಹಸಿ ಎಣ್ಣೆ ಹಾಕಕ್ಕೆ ಬರಲ್ಲ. ಕಾಸಿರುವಂಥ ಎಣ್ಣೆ ಹಾಕಿ, ಕಾಸಿ ಆರಿಸಿದ ಎಣ್ಣೆ ಹಾಕ್ಬೇಕು. ಇದಕ್ಕೆ ಒಂದು ಸ್ಪೂನಷ್ಟು ಸಕ್ಕರೆ ಹಾಕೊಂತೀನಿ. ಸಕ್ಕರೆನ ಹಾಕೋಬೇಕು ರೀ, ಆಪ್ಷನ್ ಇದಕ್ಕೆ. ಇಷ್ಟ ಇದೇನು ಪೌಡ್ರ್ ಮಾಡಿ ಹಾಕೋದೇನು ಬೇಡ್ರಿ, ತಾನೇ ಕರಗ್ತೈತೆ ಎಲ್ಲ ಬರ್ತಾ ಬರ್ತಾ. ಇದಕ್ಕೆ ಹಸಿ ಬೆಳ್ಳುಳ್ಳಿ, ಹಸಿ ಬೆಳ್ಳುಳ್ಳಿ ಏನೈತಲ್ರಿ, ಇವು ಜಜ್ಜಿ ಹಿಂಗೆ ಹಾಕೋದು. ಇವೇನು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋದು ಬೇಕಾಗಿಲ್ಲ, ಟೇಸ್ಟ್ ಹಾಗೆ ಚಂದ ಇರುತ್ತೆ. ನೀವೇನು ಬೆಳ್ಳುಳ್ಳಿ ಐತಲ್ರಿ, ಜಜ್ಕೊಂಬರ್ತೀನಿ ನೋಡಿರಿ ಇವನ್ನ. ನೋಡಿ ಸ್ನೇಹಿತರೆ, ಇದೆಲ್ಲ ಮಿಕ್ಸ್ ಆಗಿದೆ. ಸ್ವಲ್ಪ ನೀರು ಬಿಟ್ಕೊಂಡಿರೋ ಥರ ಆಗಿದೆ ನೋಡಿ. ಇದಕ್ಕೆ ಬೆಳ್ಳುಳ್ಳಿ ಮಿಕ್ಸ್ ಮಾಡ್ಕೊಂಬರ್ತೀನಿ ನೋಡಿರಿ. ಈ ಥರ ಪೂರ್ತಿ ಸಣ್ಣನ ಆಗಬಾರ್ದು, ಈ ಥರ ಜಜ್ಜಿರ್ತೀನಿ. ಈ ಥರ ಹಸಿ ಬೆಳ್ಳುಳ್ಳಿನೇ ಮಿಕ್ಸ್ ಮಾಡ್ಕೊಂಬಿಡ್ಬೇಕು.
ಈ ಥರ ಹಸಿ ಸ್ಮೆಲ್ ಇರ್ಬೇಕು ಬೆಳ್ಳುಳ್ಳಿಗೆ, ಅಂದರೆ ಚೆಂದಾಗಿರ್ತೈತೆ ಅದು. ಇದಕ್ಕೆ ನೋಡಿರಿ ಉಪ್ಪು, ಖಾರ, ಅರಿಶಿನ, ಸ್ವಲ್ಪ ಸಕ್ಕರೆ, ಆಮೇಲೆ ಬೆಳ್ಳುಳ್ಳಿ ಇಷ್ಟು ಹಾಕ್ಕೊಂಡಿದ್ವಿ. ಕಾಸಿರುವಂಥ ಎಣ್ಣೆ ಹಾಕ್ಕೋಬೇಕು ನೋಡಿರಿ. ಇವಾಗ ಒಂದು ನಿಮಿಷ ಕಾಸ್ಕೊಂಬರ್ತೀನಿ ಎಣ್ಣೆನ. ಇದಿಷ್ಟು ಈ ಬೌಲಿಗೆ ಹಾಕ್ಕೊತೀನಿ ನೋಡಿರಿ. ಈ ಬೌಲಿಗೆ ಹಾಕ್ಕೊಂಬಿಡ್ತೀನಿ ನೋಡಿ ಸ್ನೇಹಿತರೆ. ಈ ಬೌಲಿಗೆ ಎಲ್ಲನೂ ಹಾಕ್ಕೊಂಬಿಟ್ಟೆ. ಇವಾಗ ಎಣ್ಣೆ ಹಾಕ್ಕೊತೀನಿ ನೋಡಿರಿ. ಇದಕ್ಕೆ 2 ಟೇಬಲ್ ಸ್ಪೂನ್ ಅಷ್ಟೇ ಎಣ್ಣೆ ಹಾಕೋಬೇಕು ರೀ, ಜಾಸ್ತಿ ಏನು ಬೇಡ. ನಾ ಹೇಳಿದ್ನಲ್ರಿ ಆಗಳ ಕ್ವಾಂಟಿಟಿ ಎಷ್ಟು ಹಾಕೋಬೇಕು ಅಂತ. ಇದನ್ನೆಲ್ಲ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಮಿಕ್ಸ್ ಮಾಡ್ಕೊತೀನಿ ತಡ್ರಿ, ಒಂದೇ ಕೈಯಿಂದ ಆಗಲ್ಲ. ನೋಡಿ ಸ್ನೇಹಿತರೆ, ಇವಾಗ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಇವಾಗ ಲಾಸ್ಟ್ ಡಬ್ಬಿ ತುಂಬಿಡೋ ಮುಂದಾಗ ಎಲ್ಲ ಮಿಕ್ಸ್ ಮಾಡಿದ ಬಳಿಕ ಒಂದು ಸ್ವಲ್ಪ ಟೇಸ್ಟ್ ನೋಡ್ಬೇಕ್ರಿ. ಒಂದು ಸಣ್ಣ ಹೋಳು ತೊಗೊಂಬಿಟ್ಟು ಟೇಸ್ಟ್ ನೋಡ್ಬೇಕ್ರಿ, ಉಪ್ಪು ಖಾರ ಕರೆಕ್ಟ್ ಆಗೈತೋ ಇಲ್ಲೋ ಅಂತೇಳಿ. ಸೂಪರ್ ಆಗೈತೆ ನೋಡಿರಿ. ಉಪ್ಪು, ಖಾರ, ಅರಿಶಿನ, ಬೆಳ್ಳುಳ್ಳಿ ಎಲ್ಲ ಕರೆಕ್ಟ್ ಐತಿ. ಇದಕ್ಕೆ ನೀವು ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡಬೇಕಾದ್ರೆ ಸಾಸಿವೆ, ಸ್ವಲ್ಪ ಸಾಸಿವೆ ಹುರಿದು ಹಾಕೋಬೇಕು ನೋಡಿರಿ. ಲೈಟಾಗಿ ಹುರಿದ್ಬಿಟ್ಟು ಸ್ವಲ್ಪ ಔಡ ಸೌಡ ತಿಕ್ಕಿ, ಅಂದ್ರೆ ತರಿತರಿಯಾಗಿ ಮಿಕ್ಸಿಗೆ ಹಾಕೊಂಡ್ಬಿಟ್ಟು ಹಾಕೋದ್ರೆ ಚಂದ ಆಗುತ್ತೆ. ಹಿಂಗೆ ಮಾಡಿರಿ ನೀವು, ಸೂಪರಾಗಿರ್ತೈತಿ. ನೀವು ಮಾಡಿ ಒಂದು ವರ್ಷದವರೆಗೂ ಇರಬೇಕು ಅನ್ನೋ ಹಾಗಿತ್ತಂದ್ರೆ ಸುಣ್ಣ ಹಾಕ್ಬೇಕು ನೋಡಿರಿ. ಅದಕ್ಕೆ ಸ್ವಲ್ಪ ಸುಣ್ಣ ಹಾಕಿದ್ರೆ ನಮ್ಮ ಸೈಡ್ ಹಳ್ಳಿ ಭಾಷೆ ಒಳಗೆ ಕಬ್ಬು ಇರ್ತಾವು ಅಂತಾರೆ. ಕಬ್ಬು ಇರ್ತಾವೆ ಅಂದ್ರೆ ಬಿರುಸು ಹಂಗೆ ಇರ್ತಾವೆ. ಒಟ್ಟು ಮಾವಿನಕಾಯಿ ಉಪ್ಪಿನಕಾಯಿ ಸಾಫ್ಟ್ ಆಗೋದೇ ಇಲ್ಲ, ಈ ಥರ ಇರ್ತಾವೆ ನೋಡಿ ಸ್ನೇಹಿತರೆ. ನಾನು ಮಾಡಿರುವ ಉಪ್ಪಿನಕಾಯಿ ನೋಡಿದ್ರೇ ಬಾಯಾಗ ನೀರು ಬರ್ತೈತಿ, ಆ ಥರ ಆಗೈತಿ ನೋಡಿರಿ ಇದು. ಅಷ್ಟು ಮಸ್ತಾಗೈತಿ. ಒಂದೇ ಹೋಳಲ್ರಿ, ಇನ್ನೂ ಒಂದು ಹೋಳು ತಿನ್ಬೇಕು ಅನ್ಸಾಕತ್ತೈತಿ ನನಗೆ. ಅಷ್ಟು ಸೂಪರ್ ಅಂದ್ರೆ ಸೂಪರಾಗಿ ಇನ್ನೂ ಒಂದು ಹೋಳು ತೊಗೊಂತೀನಿ ನೋಡಿರಿ ನಾನು. ಸೂಪರ್ ಆಗ್ಯಾವ ನೋಡಿರಿ. ಹಿಂಗೆ ಮುಂದೆ ಇಟ್ಕೊಂಡು ಕುಂತ್ರ ಅಷ್ಟು ಅದು ಖಾಲಿ ಮಾಡಿಬಿಡ್ತೀನಿ ನಾನು, ಆ ಥರ ಆಗೈತಿ. ನಾನು ಮಾಡಿರುವಂಥ ಈ ಮಾವಿನಕಾಯಿ ಉಪ್ಪಿನಕಾಯಿ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ನೀವು ಹೆಂಗೆ ಮಾಡ್ತೀರಂತ ಅದನ್ನು ಕೂಡ ನನಗೆ ತಿಳಿಸ್ರಿ.
ಸೂಪರ್ ಆಗೈತೆ ನೋಡ್ರಿ. ಬಾಯಿ ಹಾಗೆ ನೀರು ಕಡಿತಾನೇ ಇದೆ, ಇನ್ನೂ ಒಂದು ಹೋಳು ತಿನ್ನಬೇಕು ಅಂತ ಅನ್ನಿಸ್ತಾನೇ ಇದೆ. ಸಾಕು ಸ್ನೇಹಿತರೆ ಇವಾಗ, ಇಲ್ಲಾಂದ್ರೆ ಅಷ್ಟು ಖಾಲಿ ಮಾಡಿಬಿಡ್ತೀನಿ ನಾ ಕುಂತ್ಕೊಂಡು, ಆ ಥರ ಆಗೈತಿ. ಈ ಥರ ನೀವು ಒಮ್ಮೆ ಮಾಡಿರಿ, ಮಾಡಿ ಟೇಸ್ಟ್ ನೋಡಿರಿ. ಇದೇ ಥರ ನೀವು ಯಾವಾಗಲೂ ಮಾಡ್ತೀರ, ಆ ಥರ ಆಗೈತವು. ಓಕೆ ಸ್ನೇಹಿತರೆ, ಪ್ಲೀಸ್ ನನ್ನ ವೀಡಿಯೋ ಸ್ಕಿಪ್ ಮಾಡಿದೆ ನೋಡಿ. ನನ್ನ ವೀಡಿಯೋ ಲೆಂತಿ ಇರೋದಿಲ್ಲ, ಸ್ವೀಟ್ ಆ್ಯಂಡ್ ಶಾರ್ಟ್ ಆಗಿರ್ತವು. ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. Thanks for watching. ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋದೊಂದಿಗೆ. ಬಾಯ್.